Hi hello viewers, welcome to your my channel. ಇವತ್ತು ವೀಕ್ಷಕರಿಗೆಲ್ರಿಗೂ ಕೂಡ ಮದುವೆ ಮನೆಯಲ್ಲಿರುವಂಥ ಕೇಸರಿ ಬಾತ್ ಯಾವ ರೀತಿ ಮನೆಯಲ್ಲೇ ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ. ತುಂಬಾ ಪರ್ಫೆಕ್ಟಾಗಿ ಸರಳ ವಿಧಾನವಾಗಿ ತೋರಿಸ್ಕೊಡ್ತೀನಿ. ಹಾಗಿದ್ರೆ ಬನ್ನಿ, ಮತ್ತೆ ತಡ ಮಾಡದೆ ವಿಡಿಯೋ ನೋಡ್ಕೊಂಡು ಬರೋಣ ಯಾವ ರೀತಿ ಮಾಡ್ತೀನಂತ. ಇಲ್ಲಿ ನಾನೊಂದು ಗ್ಯಾಸ್ ಸ್ಟವ್ ಮೇಲೆ ಪ್ಯಾನ್ ಇಟ್ಕೊಂಡಿರೋದು ಬಿಸಿಗೆ. ಅದರಲ್ಲಿ ನಾನು ಇವಾಗ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಒಂದು 2ರಿಂದ 3 ಚಮಚದಷ್ಟು ಕೂಡ ತುಪ್ಪ ಹಾಕ್ಕೋಬೋದು. ಸ್ವಲ್ಪ ತುಪ್ಪ ಜಾಸ್ತಿ ಇಷ್ಟ ಇದ್ದರೆ ಜಾಸ್ತಿ ಕೂಡ ಹಾಕ್ಕೊಳ್ಳಿ. ನಾನು ಇವಾಗ ಸ್ವಲ್ಪ ಮಾಡ್ತಾಯಿದ್ದೀನಿ, ಹಾಗಾಗಿ ನಾನೀಗ 3 ಚಮಚದಷ್ಟು ತುಪ್ಪ ಹಾಕ್ಕೊಂಡು ಅದರಲ್ಲಿ ನಾನೀಗ ಗೋಡಂಬಿ ಮತ್ತು ನಮ್ಮ ಕಡೆ ಮಹಾರಾಷ್ಟ್ರಿಯನ್ ಕಡೆ ಸಿಗುವಂಥದ್ದೊಂದು ಏನಪ್ಪ ಅಂದರೆ ಈ ರೀತಿ ಚಾರೋಳಿ ಅಂತೀವಿ. ಆ ಕಡೆ ಕರ್ನಾಟಕ ಕಡೆ ಸಿಗುತ್ತೆ ಏನಿಲ್ಲ ಗೊತ್ತಿಲ್ಲ, ನಮ್ಮ ಕಡೆ ಥರ ಈ ರೀತಿ ಚಾರೋಳಿ ಅಂತೀವಿ, ಅವು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಮಾತ್ರ ಸೂಪರಾಗಿ ಇರುತ್ತೆ ನೋಡಿ. ಇವಾಗ ನಿಮ್ಮ ಹತ್ರ ಡ್ರೈ ಫ್ರೂಟ್ಸ್ ಏನಿರುತ್ತೆ ಅದು ಹಾಕ್ಕೋಬೋದು. ನಮ್ಮ ಹತ್ರ ಇರುವಂಥದ್ದು ನಾವು ಹಾಕ್ತಾಯಿದ್ದೀನಿ. ನಿಮ್ಮ ಕಡೆ ಯಾವ ರೀತಿ ಇರುತ್ತೆ ಆ ರೀತಿ ಹಾಕ್ಕೋಬೋದು. ಇವಾಗ ನೋಡಿ, ಈ ರೀತಿ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡಬೇಕು. ಇದು ನಮ್ಮ ಕಡೆ ಮಾತ್ರ ಈ ರೀತಿ ಮಾಡೇ ಮಾಡ್ತೀವಿ, ಇದು ಮಹಾರಾಷ್ಟ್ರಿಯನ್ ಕಡೆ ಸ್ಟೈಲ್ ನೋಡಿ. ಹಾಗಾದರೆ ನೀವು ಕೂಡ ನೋಡಿ ಮಾಡ್ಕೋಬೋದು. ಇವಾಗ ಇದರಲ್ಲಿ ನಾನೀಗ ರವೆ ಹಾಕ್ಕೊಳ್ತಾ ಇದ್ದೀನಿ. ನಾನೀಗ 2 ಕಪ್ಪಷ್ಟು ಸಣ್ಣ ಬಟ್ಲಿಂದ 2 ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಯಾವುದಪ್ಪ ಅಂದರೆ ನಾವು ಟೀ ಕುಡಿತೀವಲ್ಲ, ಟೀ ಕಾಫಿ ಕುಡಿಯೋದು, ಅದು ಲೋಟದಿಂದ ಸಣ್ಣ ಲೋಟ ಇರೋದು, ಅದಕ್ಕಿಂತ ಅದರಲ್ಲಿ ನಾನು ಇವಾಗ 2 ಲೋಟದಷ್ಟು ಇವಾಗ ನಾನೀಗ ರವೆ ಹಾಕ್ಕೊಂಡು ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ತುಪ್ಪದಲ್ಲಿ ಫ್ರೈ ಮಾಡೋದ್ರಿಂದ ನಾವು ಈ ಕೇಸರಿ ಬಾತು ತುಂಬಾ ಸಖತ್ ರುಚಿ ಬರುತ್ತೆ ಮತ್ತು ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಬಾಯಲ್ಲಿಟ್ಟರೆ ನುಂಗು ಬಿಡ್ತೀರ, ಅಷ್ಟು ಟೇಸ್ಟಾಗಿರುತ್ತೆ ನೋಡಿ. ಹಾಗಿದ್ರೆ ಮಾಡಿ ನೋಡಿ ನೀವು ಕೂಡ. ಇವಾಗ ಇದಕ್ಕೆ ಏಲಕ್ಕಿ ಪೌಡ್ರು ಕೂಡ ಹಾಕ್ಕೊಂಡಿರೋದು. ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತಲ್ವ. ಇವಾಗ ಏಲಕ್ಕಿ ಪೌಡ್ರ್ ಹಾಕಿದ ತಕ್ಷಣ ಸ್ವಲ್ಪ ರವೆ ಎಲ್ಲ ಫ್ರೈ ಆದಮೇಲೆ ಬಿಸಿ ಬಿಸಿ ಕುದಿಯುವಂಥ ನೀರು ಹಾಕೋಬೇಕು. ಎಷ್ಟಪ್ಪ ಹಾಕೋಬೇಕಂದ್ರೆ ನಾನೀಗ 2 ಸಣ್ಣ ಬಟ್ಲಷ್ಟು ರವೆ ತೊಗೊಂಡ್ರೆ ಅದಕ್ಕೆ ಆಲ್ಮೋಸ್ಟು 6ರಿಂದ 7 ಬಟ್ಲಷ್ಟು ನೀರು ಹಾಕೋಬೇಕಾಗುತ್ತೆ. ಸಣ್ಣ ಬಟ್ಲಿಂದ ತೊಗೊಂಡಿದ್ದೀನಲ್ಲ ರವೆ ನಾನು, ಹಾಗಾಗಿ ಹೇಳ್ತಾ ಇದ್ದೀನಿ. ಸ್ವಲ್ಪ ನೀರು ದುಪ್ಪಟ್ಟಿರಬೇಕು, ಆವಾಗಲೇ ಅದು ಕೇಸರಿ ಬಾತ್ ತಿನ್ನುವಾಗ ಮಜಾ ಸಿಗುತ್ತೆ. ಇವಾಗ ಇದಕ್ಕೆ ನಿಮ್ಮ ಹತ್ರ ಕಲರ್ ಇದ್ದರೆ ಕಲರ್ ಹಾಕ್ಕೊಳ್ಳಿ, ಇಲ್ಲ ಅಂದರು ಏನು ಮಾಡಬೇಕಂದ್ರೆ ನಾವು ಮನೆಯಲ್ಲಿ ಕಿಚನಲ್ಲಿರುವಂಥ ಅರಿಶಿನ ಪುಡಿ ಇರುತ್ತಲ್ವ, ಅರಿಶಿನ ಪುಡಿ ಹಾಕ್ಕೊಂಡು ಈ ರೀತಿ ಕಲರ್ ಕೂಡ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಕಲರ್ ಬರುತ್ತೆ. ಅರಿಶಿನ ಪುಡಿ ಕೂಡ ನಮಗೆ ತುಂಬಾ ದೇಹಕ್ಕೆ ಒಳ್ಳೆಯದೇ ಅಲ್ವಾ. ಹಾಲಲ್ಲಿ ಹಾಕಿ ಕುಡಿತಾ ಇರ್ತೀವಿ, ಹಾಗಾದರೆ ಕೇಸರಿ ಬಾತಲ್ಲಿ ಹಾಕೋದ್ರಲ್ಲಿ ಏನು ಕಡಿಮೆ ಆಗುತ್ತೆ ಹೇಳಿ. ಹಾಗಾದರೆ ನಮ್ಮ ಹತ್ರ ಇದ್ದರೆ ಈ ರೀತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಕಲರ್ ಇದ್ದರೆ ಕಲರ್ ಹಾಕ್ಕೊಳ್ಳಿ. ಇವಾಗ ನಾನು ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಸ್ವಲ್ಪ ಹೊತ್ತು ಕುದ್ಮೇಲೆ ಈ ರೀತಿ ಗಟ್ಟಿಯಾಗಿರೋದು. ಇವಾಗ ಇದರಲ್ಲಿ ಸಕ್ಕರೆ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಯಾವ ಬಟ್ಲಿನಿಂದ ನಾನು ರವೆ ತೊಗೊಂಡಿದ್ದೀನಲ್ಲ ಅದೇ ಬಟ್ಲಿನಿಂದ 2 ಬಟ್ಲಷ್ಟು ಸಕ್ಕರೆ ಹಾಕ್ಕೊಂಡಿರೋದು. ನಾನು ತುಂಬಾ ಚಿಕ್ಕದಿರುವಂಥ ಬಟ್ಲು ತೊಗೊಂಡಿದ್ದೀನಿ, ನಿಮಗೂ ಕೂಡ ಹೇಳ್ತಾ ಇರೋದು. ಇವಾಗ ನೋಡಿ, ಚೆನ್ನಾಗಿ ನೀರು ಸಕ್ಕರೆ ಹಾಕಿ ಚೆನ್ನಾಗಿ ಕುದಿಸ್ತಾ ಹೋಗ್ತೀವಲ್ಲ, ಕಲರ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿರೋದು. ಸಕ್ಕರೆ ಎಲ್ಲ ಪಾಕ ಎಲ್ಲ ಸ್ವಲ್ಪ ಮೆಲ್ಟ್ ಆಗಿ ಅದರಲ್ಲಿ ಮಿಕ್ಸ್ ಆದಮೇಲೆ ತುಂಬಾ ಸಖತ್ತಾಗುತ್ತೆ. ಹಾಗಾಗಿ ಒಂದು ನಿಮಿಷ ಮುಚ್ಚಿಟ್ಟು ತೆರೆದು ನೋಡಬೇಕು.
ತುಂಬಾ ಶೈನಿಂಗ್ ಥರ ಕಲರ್ ಬಂದುಬಿಡುತ್ತೆ ನೋಡಿ. ಹಾಗಾದರೆ ಟೇಸ್ಟಿಯಾಗಿರುವಂಥ ಈ ಕೇಸರಿ ಬಾತ್ ರೆಡಿ ಆಯಿತು ಅಲ್ವಾ ವೀಕ್ಷಕರೇ? ಇಷ್ಟು ಮಾಡಿ ಸ್ಟವ್ ಆಫ್ ಮಾಡಿ ಇವಾಗ ಬಿಸಿ ಬಿಸಿ ಅಂತ ಕೇಸರಿ ಬಾತ್ ನನ್ನ ಪ್ಲೇಟ್ನಲ್ಲಿ ಕೂಡ ಸರ್ವ್ ಮಾಡ್ಕೊಂಡಿರೋದು ನೋಡಿ. ಎಷ್ಟು ಚೆನ್ನಾಗಿ ಬಾಯಲ್ಲಿ ನಾಲ್ಗೆ ಮೇಲೆ ಇಟ್ಟರೆ ಕರ್ಗೋಗೋ ರೀತಿ ಕೇಸರಿ ಬಾತ್ ರೆಡಿಯಾಗಿರೋದು. ಹಾಗಾದರೆ ನಮ್ಮ ಕಡೆ ಮಾಡುವಂಥ ಮದುವೆ ಮನೆಯಲ್ಲಿ ಸಿಗುವಂಥ ಈ ಕೇಸರಿ ಬಾತ್ ರೆಸಿಪಿ ನೀವು ಕೂಡ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ಹಾಗಾದರೆ ನೀವು ಕೂಡ ನೋಡ್ಕೊಂಡು ಮಾಡ್ಕೊಳ್ತೀರಂತ ಕೇಳ್ಕೊಂಡು ಈ ವಿಡಿಯೋ.